ವಿವಿಧ ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟು ಬೀದಿಗಿಳಿದಿರುವ ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದಂತೆ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಗೌರವಧನ ಮತ್ತು ಬಜೆಟ್ನಲ್ಲಿ ಉಲ್ಲೇಖಿಸಿದಂತೆ ರೂಪಾಯಿ ಒಂದು ಸಾವಿರ ಗೌರವಧನ ಹೆಚ್ಚಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ಕೊಡಗು ಜಿಲ್ಲಾ ಘಟಕ ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ಪ್ರತಿಭಟನೆ ನಡೆಸುತ್ತಿದೆ.
ಒಂದಾಗಿ ಮುಖ್ಯಮಂತ್ರಿಗಳು ಜನವರಿಯಲ್ಲಿ ಘೋಷಿಸಿದ ಹತ್ತು ಸಾವಿರ ಗ್ಯಾರಂಟಿ ಏಪ್ರಿಲ್ ಇಂದ ಜಾರಿ ಮಾಡಿ, ಜಾರಿ ಮಾಡಿ. ತರ್ಕಬದ್ಧಗೊಳಿಸುವ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ಆಶಾ ಕಾರ್ಯಕರ್ತರನ್ನು ಕೆಲಸದಿಂದ ತೆಗೆಯಬಾರದು, ತೆಗೆಯಬಾರದು. ಆಶಾ ಕಾರ್ಯಕರ್ತರೇ ಒಂದಾಗಿ, ಒಂದಾಗಿ. ಆಶಾ ಕಾರ್ಯಕರ್ತರೇ ಒಂದಾಗಿ, ಒಂದಾಗಿ. ಮಾನ್ಯ ಮುಖ್ಯಮಂತ್ರಿಗಳೇ ಮಾತು ಕೊಟ್ಟಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳೇ ನುಡಿದಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ. ಆಶಾ ಕಾರ್ಯಕರ್ತರೇ ಒಂದಾಗಿ, ಒಂದಾಗಿ. ಹೋರಾಟ. ಆಶಾ ಕಾರ್ಯಕರ್ತರೇ ಒಂದಾಗಿ, ಒಂದಾಗಿ. ಮಾನ್ಯ ಮುಖ್ಯಮಂತ್ರಿಗಳೇ ಮಾತು ಕೊಟ್ಟಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ. ನಗರ ಆಶಾ ಕಾರ್ಯಕರ್ತರಿಗೆ ರೂಪಾಯಿ ಎರಡು ಸಾವಿರ ಗೌರವಧನ ಹೆಚ್ಚಿಸಬೇಕು, ಹೆಚ್ಚಿಸಬೇಕು.
ಇದೇ ಸಂದರ್ಭ ಪ್ರತಿಭಟನಾ ನಿರತ ಆಶಾ ಕಾರ್ಯಕರ್ತೆಯರು ತಮ್ಮ ಕೆಲಸದಲ್ಲಿನ ಸವಾಲುಗಳು, ಹೆಚ್ಚುವರಿ ಕೆಲಸ ಕಾರ್ಯಗಳು ಹಾಗೂ ಸರ್ಕಾರದ ಮುಂದಿಟ್ಟಿರುವ ಬೇಡಿಕೆಗಳ ಕುರಿತು ಚಿತ್ತಾರದೊಂದಿಗೆ ಮಾತನಾಡಿದರು. ಮಳೆ, ಗಾಳಿ, ಚಳಿಯಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದರೂ ಶಾಸಕರು, ಸಂಸದರು ಅಥವಾ ಅಧಿಕಾರಿಗಳಿಂದ ಯಾವುದೇ ಸ್ಪಂದನೆ ಸಿಗ್ತಿಲ್ಲ. ನಮ್ಮನ್ನ ಕೀಳಾಗಿ ಕಾಣ್ತಿದ್ದಾರೆಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
ಮೊದಲನೇದಾಗಿ ನಾವು ಕಳೆದ ಒಂದು ಜನವರಿ ಏನಿದೆ, ಜನವರಿಯಲ್ಲಿ ನಾವು ಆ, ನಮ್ಮ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಾವು ಹೋರಾಟ ಮಾಡಿದ್ವಿ. ಆಶಾ ಕಾರ್ಯ ಇಡೀ ರಾಜ್ಯಾದ್ಯಂತ ನಮ್ಮ ಆಶಾ ಕಾರ್ಯಕರ್ತರೆಲ್ಲ ಸೇರಿ ನಾವು ಒಂದು ಹೋರಾಟ ಮಾಡಿದ್ವಿ. ಆ ಹೋರಾಟದಲ್ಲಿ ನಾವು ಆ, ಸತತವಾಗಿ ನಾವು ಮೂರು ದಿನಗಳ ಹೋಲ ಹೋರಾಟ ಮಾಡಿ ಅದರಲ್ಲಿ ನಮಗೆ ಮಾನ್ಯ ಮುನ್- ಮುಖ್ಯಮಂತ್ರಿಗಳು ನಮಗೆ ಆ, ಒಂದು ಹತ್ತು ಸಾವಿರ ಧನ ಆ, ಗೌರವಧನವನ್ನು ನಾವು ಹೆಚ್ಚಿಸೋದಾಗಿ ನಮಗೆ ಭರವಸೆ ನೀಡಿದರು. ಆದರೆ ಜನವರಿಯಿಂದ ಮ- ಏಪ್ರಿಲಿನಿಂದ ನಮಗೆ ಹತ್ತು ಸಾವಿರ ಧನ ಹತ್ತು ಸಾವಿರ ಗೌರವಧನ ಹೆಚ್ಚಿಸ್ತೀವಿ ಅಂತ ಹೇಳಿ ಇಲ್ಲಿವರೆಗೂ ನಮಗೆ ಯಾವುದೇ ರೀತಿಯ ಗೌರವಧನವನ್ನು ಹೆಚ್ಚಿಸಿಲ್ಲ. ಆ, ಇದರ ಜೊತೆಗೆ ನಾವು ಅದಕ್ಕೆ ಮತ್ತೆ ಆ, ಇವಾಗ ಇಲ್ಲಿಯೂ ಮ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿಯೂ ನಾವು ಮತ್ತೊಮ್ಮೆ ಹೋರಾಟವನ್ನು ಕೈಗೊಂಡಿದ್ದೀವಿ ಕೈಗೊಂಡಿದ್ದೀವಿ. ನಮಗೆ ನಾವು ಮಾಡುವಂಥ ಕೆಲಸಗಳಿಗೆ ನಮಗೆ ಇಂತಿಷ್ಟು ಗೌರವಧನ ಮತ್ತು ಏನು ಇನ್ಸೆಂಟಿವ್ ಅಂತ ಕೊಡ್ತಾರೆ, ನಮಗೆ ಅದೆಲ್ಲ ಬೇಡ. ಈ ಆಶಾ ಸಾಫ್ಟಲ್ಲಿ ಎಂಟ್ರಿ ಮಾಡಿಸ್ತಾರೆ, ಅದರಲ್ಲಿ ನಮಗೆ ಕರೆಕ್ಟ್ ಟೈಮಲ್ಲಿ ಎಂಟ್ರಿ ಆಗಿದ್ದು ಅಮೌಂಟ್ ಬರೋದಿಲ್ಲ. ಕೆಲವೊಂದೆಲ್ಲ ನಮಗೆ ಎಂಟ್ರಿ ಆಗಿರ್ತದೆ, ಅಲ್ಲಿ ಕ್ಲೈಮ್ ಲಿಸ್ಟ್ ನೋಡುವಾಗ ನಮಗೆ ಹೆಸರು ಇರ್ತದೆ, ಆದರೆ ಅಮೌಂಟ್ ಬರುವಾಗ ನಮಗೆ ಕಡಿಮೆ ಇರ್ತದೆ, ಅಮೌಂಟ್ ಬರ್ತಾ ಇಲ್ಲ. ಮತ್ತಿನ್ನೇನಂದರೆ ಆಶಾ ವರ್ಕರ್ಗಳು, ಆಶಾ ಕಾರ್ಯಕರ್ತನ ನಾ ಆಶಾ ಕಾರ್ಯಕರ್ತನ ಬರೀ ನಮ್ಮದು ಆರೋಗ್ಯ ಇಲಾಖೆ ಕರ್ತವ್ಯಗಳಲ್ಲದೆ ನಮ್ಮನ್ನ ಬೇರೆ ಕೆಲಸಗಳಿಗೂ ನಮ್ಮನ್ನ ತೊಡಗಿಸ್ಕೊಳ್ತಾರೆ. ಆದರೆ ನಮಗೆ ಅದಕ್ಕೆ ಯಾವುದೇ ರ- ರೀತಿಯ ಗೌರವಧನವನ್ನು ಕೊಡ್ತಾ ಇಲ್ಲ. ಆ, ಏನಂದರೆ ಈಗ ಆ, ಏನು ಹೇಳಿ?
ರಿಟೈರ್ಡ್ ಆದವರು.
ಇರು ಇರು ಒಂದು ನಿಮಿಷ. ಇನ್ನು ಇದು ಎಕ್ಸಾಮ್ ಡ್ಯೂಟಿ, ಪ್ರತಿ ಶಾಲೆಗಳಲ್ಲಿ ಎಕ್ಸಾಮ್ ನಡೆಯುವಾಗ ನಮ್ಮನ್ನ ಅಲ್ಲಿ ಎಕ್ಸಾಮ್ ಡ್ಯೂಟಿಗೆ ಹಾಕೊಳ್ತಾರೆ, ಅದಕ್ಕೂ ನಮಗೆ ಯಾವುದೇ ರೀತಿಯ ಗೌರವಧನ ಇಲ್ಲ.
ರಿಟೈರ್ಡ್. ಎಲೆಕ್ಷನ್ ಡ್ಯೂಟಿ,
ಎಲೆಕ್ಷನ್ ಡ್ಯೂಟಿಗೆ ಹಾಕ್ತಾರೆ, ಅದಕ್ಕೂ ನಮಗೆ ಯಾವ ಯಾವುದೇ ರೀತಿಯ ಗೌರವಧನ ಇಲ್ಲ. ಮನೆ ಮನೆ ಸಮೀಕ್ಷೆ ಮಾಡುವಾಗ ಮತ್ತೆ ಇದು ಈ ಗ್ಯಾರಂಟಿ ಸ್ಕೀಮ್ ಏನು ಬಂತು, ಅದಕ್ಕೂ ಪ್ರತಿಯೊಂದು ಆಶಾ ವರ್ಕರ್ಗಳನ್ನ ನೀವು ಕಡ್ಡಾಯವಾಗಿ ಈ ಕೆಲಸನ ನೀವು ಮಾಡಲೇಬೇಕು ಅಂತ ಹೇಳಿ ನಮ್ಮ ಹತ್ರ ಮಾಡಿಸಿದ್ರು.
ಗೃಹಲಕ್ಷ್ಮಿ ಗೃಹಲಕ್ಷ್ಮಿ
ಗೃಹಲಕ್ಷ್ಮಿ ಅದ್ರದ್ದು ಒಂದು ಕೆಲಸ ಏನಿದೆ, ನೀವು ಪ್ರತಿ ಮನೆಗಳಿಗೂ ಭೇಟಿ ನೀಡಿ ಎಷ್ಟು ಜನಕ್ಕೆ ಕಾರ್ಡ್ ಇದೆ ಕಾರ್ಡ್ ಇಲ್ಲ ಅಂತ ನಮಗೆ ಮಾಹಿತಿ ಕೊಡಬೇಕು ಅಂತ ಅದನ್ನು ನಮ್ಮ ಹತ್ರನೇ ಮಾಹಿತಿ ತಗೊಂಡ್ರು. ನಮಗೆ ಅದಕ್ಕೆ ಯಾವುದೇ ರೀತಿಯ ಗೌರವಧನ ಇಲ್ಲ. ಇದೇ ಥರ ಬೇರೆ ಬೇರೆ ಯಾವುದೇ ರೀತಿಯ ಒಂದು ಹೊಸ ಹೊಸ ಕಾರ್ಯಕ್ರಮ ಬಂದ್ರೂ ಆಶಾ ಕಾರ್ಯಕರ್ತರನ್ನ ತಗೊಳ್ತಾರೆ. ಆದರೆ ನಮಗೆ ಗೌರವಧನ ನಾವು ಕೊಡ್ತೀವಿ, ನೀವು ಮಾಡಿ ಮತ್ತೆ ಅಂತ ಹೇಳ್ತಾರೆ. ನಮ್ಗೆ ಅದು ಆಮೇಲೆ ಯಾವ ಅಮೌಂಟು ನಮಗೆ ಬರ್ತಾ ಇಲ್ಲ. ಅದರಿಂದ ನಾವು ಈಗ ಮತ್ತೊಮ್ಮೆ ಇಲ್ಲಿ ಹೋರಾಟವನ್ನು ಕೈಗೊಂಡಿದ್ದೀವಿ. ನಮಗೆ ಈಗ ಹೊಸದಾಗಿ ಗೃಹ ಆರೋಗ್ಯ ಅಂತ ಬಿಟ್ಟಿದ್ದಾರೆ, ಅದ್ರದ್ದು ತುಂಬಾನೇ ಅದರಲ್ಲಿ ಕೆಲಸ ಇದೆ. ಅದು ನಮ್ಮ ಫೋನ್ನಲ್ಲಿ ಆಗಿರ್ಬೋದು ಅಥವಾ ಅವರು ಒಂದು ಬುಕ್ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ, ಅದು ನಮಗೆ ಒಂದು ಇಷ್ಟು ದಿನದಲ್ಲಿ ಇಂತಿಷ್ಟು ದಿನದಲ್ಲಿ ಮುಗಿಸಿ ಕೊಡಬೇಕು ನೀವು ಅಂತ ಹೇಳ್ತಾರೆ. ಆದರೆ ನಮಗೆ ಪ್ರತಿಯೊಂದು ಮನೆಗಳು ನಮಗೆ ಪಕ್ಕ ಪಕ್ಕ ಇಲ್ಲ. ನಾವು ಈ ಗುಡ್ಡಗಾಡು ಪ್ರದೇಶ ಆಗಿರೋದ್ರಿಂದ ಒಂದು ದಿನದಲ್ಲಿ ನಾವು ಒಂದು ಐದು ಆರರಿಂದ ಐದಾರು ಮನೆ ಅಷ್ಟೇ ಮಾಡೋಕ್ಕಾಗೋದು. ನಮಗೆ ಇಂಥಷ್ಟು ಟೈಮಲ್ಲಿ ನಮಗೆ ಮುಗಿಸ್ಕೊಡಿ ಅಂದರೆ ನಮ್ಗೆ ಆಗೋದು ಇಲ್ಲ.
ಅದಕ್ಕೆ ಪ್ರೋತ್ಸಾಹಧನ ಇಲ್ಲ.
ಅದಕ್ಕೆ ಸಪ್ರೇಟಾಗಿ ನಮಗೆ ಪ್ರೋತ್ಸಾಹಧನನೂ ಏನೂ ಕೊಡೋದಿಲ್ಲ. ಈಗ ಕೊಡ್ತಾ ಇರೋ ಪ್ರೋತ್ಸಾಹಧನವನ್ನು ಏಪ್ರಿಲ್ನಿಂದ ಕೊಡ್ತೀವಿ ಅಂತ ಹೇಳಿ ಹತ್ತು ಸಾವಿರ ಅದು ಇಲ್ಲಿವರೆಗೆ ಕೊಟ್ಟಿಲ್ಲ. ನಾವು ಇದನ್ನೇ ನಂಬ್ಕೊಂಡು ತುಂಬ ಜನ ಆಶಾ ಕಾರ್ಯಕರ್ತರು ನಾವು ಕೆಲಸ ಮಾಡ್ತಾ ಇದ್ದೀವಿ. ಈಗ ನಮಗೆ ತಿಂಗ್ ಸಂಬಳನೂ ಅಷ್ಟೇ ಒಂದು ಎರಡು ಮೂರು, ಈಗ ಎಲ್ಲ ಮೂರು ನಾಲ್ಕು ತಿಂಗಳು ಸಂಬಳನೇ ಬಂದಿಲ್ಲ, ಮತ್ತೆ ಅದು ಕೊಟ್ಟರು. ಆದ್ರೂ ನಮಗೆ ನಾವು ಇದನ್ನೇ ನಂಬ್ಕೊಂಡು ಕೆಲಸ ಮಾಡ್ತಾ ಇರೋದ್ರಿಂದ ನಮಗೆ ಅಂಥ ಟೈಮಲ್ಲೆಲ್ಲ ತುಂಬ ತೊಂದರೆ ಆಗ್ತಾ ಇದೆ. ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಏನು ಭರವಸೆ ನೀಡಿದ್ದಾರೆ ಹತ್ತು ಸಾವಿರ ಕೊಡ್ತೀವಿ ಅಂತ, ದಯವಿಟ್ಟು ಆ ಹತ್ತು ಸಾವಿರನ ನಿಗದಿ ಮಾಡಬೇಕು.
ಎರಡು ಗಂಟೆ ಎರಡು ಗಂಟೆ ಕೆಲಸ ಅಂತೇಳಿ
ಮತ್ತು ನಮ್ಮನ್ನ ಎರಡು ಗಂಟೆ ಟೈಮ್ ನೀವು ಕೆಲಸ ಮಾಡಿ ಅಂತ ತಗೊಂಡ್ರು, ಆದರೆ ನಮಗೀಗ ಎರಡು ಗಂಟೆ ಟೈಮಲ್ಲಿ ನಮಗೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಪ್ರತಿ ಒಂದು ಬೇರೆ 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 ಕೆಲಸಗಂಟ ಕೆಲಸಗಳಿಂದ ಆ ಮಾಹಿತಿ ಕೊಡಿ ಈ ಮಾಹಿತಿ ಕೊಡಿ ಅಂತ ಇಪ್ಪತ್ನಾಲ್ಕು ಗಂಟೆನೂ ನಾವೀಗ ಕೆಲಸ ಮಾಡೋ ಥರ ಆಗಿದೆ.
ಪ್ರತಿ ಇಪ್ಪತ್ನಾಲ್ಕು ಗಂಟೆನೂ.
ಅದರಿಂದ ದಯವಿಟ್ಟು ನಾವು ಮಾಡೋ ಕೆಲಸಕ್ಕೆ ಸರಿಯಾಗಿ ನಮಗೆ ಗೌರವಧನ ನೀಡಬೇಕು ಅಂತ ನಾವಿಲ್ಲಿ ಹೋರಾಟ ನಡೆಸ್ತಾ ಇದ್ದೀವಿ.
ನಾವು ಹದಿನೇಳು ವರ್ಷದಿಂದ ಆಶಾ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಕೆಲಸಕ್ಕೆ ತಕ್ಕ ಪ್ರತಿಫಲ ನಮಗೆ ಇವತ್ತಿಗೂ ಸಿಗ್ತಾ ಇಲ್ಲ. ನಾವು ಏನು ಅಂತ ಹೇಳಿದರೆ, ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಕಳೆದ ಸಲ ಜನವರಿಯಲ್ಲಿ ಇದು ಮಾಡಿದ್ದೀವಿ, ನಾವು ಪ್ರತಿಭಟನೆ ಮಾಡಿದ್ದೀವಿ, ಹೋರಾಟ ಮಾಡಿದ್ದೀವಿ. ಮಕ್ಕಳು ಮರಿ ವಯಸ್ಸಾದವ್ರನ್ನ ಬಿಟ್ಟು ಇಡೀ ಗ್ರಾಮದ ಪ್ರತಿಯೊಬ್ಬರ ಮನೆ ಮನೆ ಭೇಟಿ ಮಾಡಿ ನಾವು ಊರಿನ ಆರೋಗ್ಯವನ್ನು ನಾವು ಕಾಪಾಡ್ತೀವಿ. ನಮ್ಮ ಆರೋಗ್ಯ ಕಾಪಾಡೋಕ್ಕೆ ಯಾರೂ ಇಲ್ಲ ಅಂತ ಆಗಿದೆ. ಸಿದ್ದರಾಮಯ್ಯ ಸರ್ ಅವರು ನಮಗೆ ಏಪ್ರಿಲಿಂದ ಹತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿದ್ದಾರೆ, ಆದರೂ ಇದುವರೆಗೆ ಬಂದಿಲ್ಲ. ನಾವು ಬರೀ ಒಂದು ಕೂಲಿ ಕಾರ್ಮಿಕರು ಅಂತ ಹೇಳಿದರೆ ತೋಟ ಕೆಲಸದ ಕೂಲಿ ಕೂಲಿ ಕಾರ್ಮಿಕರಿಂತ ಕಡಿಮೆ ಮಟ್ಟದಲ್ಲಿ ನಮ್ಮನ್ನು ಕಾಣ್ತಾ ಇದ್ದಾರೆ. ತೋಟ ಕೆಲಸದ ಕೂಲಿ ಕಾರ್ಮಿಕನಿಗೆ ಒಬ್ಬನಿಗೆ ಏಳ್ನೂರು ರೂಪಾಯಿ ದಿವಸಕ್ಕೆ ಸಂಬಳ ವೇತನ ಇದೆ. ಅವರು ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ನಮಗೆ ಹಗಲು ರಾತ್ರಿ ಡ್ಯೂಟಿ ಕೆಲಸ ಕೊಡ್ತಾರೆ.
ಒಬ್ಬರು ಗರ್ಭಿಣಿನ ಮಡಿಕೇರಿ, ನಮ್ಮ ಪೊನ್ನಂಪೇಟೆ ತಾಲೂಕಿಂದ, ವಿರಾಜಪೇಟೆ ತಾಲೂಕಿಂದ ನಾವು ಕರ್ಕೊಂಡು ಬಂದು ಮಡಿಕೇರಿಯಲ್ಲಿ ಸಿಸರಿನ್ ಮಾಡಿಸಿ ರಾತ್ರಿ ಹಗಲು ಅಂತೇಳಿ ದುಡ್ದು ನಾವು ನಮಗೆ ಒಂದು ಪ್ರಯೋಜನ ಇಲ್ಲ. ನಮಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಉಳಿದುಕೊಳ್ಳುವಂಥ ವ್ಯವಸ್ಥೆನೂ ನಮಗೆ ಸರ್ಕಾರ ಮಾಡಿಕೊಟ್ಟೋದಿಲ್ಲ. ನಮ್ಮನ್ನ ನಾಯಿ ಥರ ಕಾಣ್ತಾರೆ ಈ ಸರ್ಕಾರ. ಇಂಥ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳ್ತೀವಿ ಅಂತ ಆಗ್ತಾ ಇದೆ.
ನಮ್ಮದು ಹೆಚ್ಚಿನ ಬೇಡಿಕೆ ಏನೂ ಇಲ್ಲ. ಈಗಾಗಲೇ ನಾವು ಆಲ್ರೆಡಿ ಎಲ್ಲ ಬೇಡಿಕೆ ಇಟ್ಟಿರುವಂಥದ್ದೇ ನಾವು ಸರ್ಕಾರದ ಹತ್ರ ಕೇಳ್ತಾ ಇರೋದು. ಅವ್ರು ಏನು ನಮಗೆ ಹತ್ತು ಸಾವಿರ ಕೊಡ್ತೀವಿ ಅಂತ ಅವರೇ ಫಿಕ್ಸ್ ಮಾಡಿ ಫ್ರೀಡಮ್ ಪಾರ್ಕಲ್ಲಿ ಸ್ಟ್ರೈಕನ್ನ ವಾಪಸ್ ತಗೊಳ್ಳಿ ಅಂತ ಹೇಳಿದರು. ಅದ್ರ ಪ್ರಕಾರ ಅವ್ರು ನಡ್ಕೊಂಡಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಸ್ಟ್ರೈಕ್ ಮಾಡ್ತಿದ್ದೀವಿ ಅಷ್ಟೇ ಅಲ್ಲದೆ ಬೇರೆ ಏನೂ ಇಲ್ಲ. ಮತ್ತು ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಅವ್ರು ಆಲ್ರೆಡಿ ನಮಗೆ ಹೇಳಿದರು team base incentive thousand rupees ಕೊಡ್ತೀವಿ ಅಂತ. ಅಂದರೆ ಕಮ್ಯುನಿಟಿ ಹೆಲ್ತ್ ಆಫೀಸರ್ಸ್ ಅಂತ ಹೇಳಿ ಸಿ ಎಚ್ ಒಗಳನ್ನ ತಗೊಂಡಿದ್ದಾರೆ. ಅಲ್ಲಿ ಯಾರು ಆಶಾ ವರ್ಕರು ಕೆಲಸ ಮಾಡ್ತಾರೆ ಸಿ ಎಚ್ ಒ ಅಂಡರಲ್ಲಿ ಅವರಿಗೆ ಮಾತ್ರ ಇನ್ಸೆಂಟಿವ್ ಕೊಡ್ತಾ ಇದ್ದಾರೆ. ಬೇರೆಯವರಿಗೆ ತೌಸಂಡ್ ರುಪೀಸ್ ಕೊಡ್ತೀವಿ ಅಂತ ಹೇಳಿದ್ರು, ಅದು ಇಲ್ಲಿ ತನಕ ಯಾರಿಗೆ ಕೂಡ ಬಂದಿಲ್ಲ. ಅದೊಂದು ಬೇಡಿಕೆ ನಮ್ಮದು ಮುಖ್ಯವಾಗಿದೆ. ಮತ್ತು ಅಂಗನವಾಡಿಯವರಿಗೆ ಬಿಸಿ ಊಟದವರಿಗೆ ಎಲ್ಲ ಸಾವಿರ ರೂಪಾಯಿ ಹೆಚ್ಚಳ ಮಾಡಿದ್ರು, ಅವರಿಗೆ ಕೊಡ್ತಾ ಇದ್ದಾರೆ. ಅದೇ ರೀತಿ ನಮಗೂ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ, ಬೇರೆ ಏನು ನಾವು ಕೇಳ್ತಾ ಇಲ್ಲ ಡಿಮ್ಯಾಂಡ್ಸ್. ಮತ್ತು ಈಗ ಆಲ್ರೆಡಿ ಅರವತ್ತು ವರ್ಷ ಆದವ್ರನ್ನ ಅವ್ರು ಇಷ್ಟ ಬಂದಂಗೆ ತೆಗ್ದು ಹಾಕಿದ್ದಾರೆ ಕೆಲಸದಿಂದ. ಚೆನ್ನಾಗಿ ಕೆಲಸ ಮಾಡ್ತಿದ್ದವ್ರನ್ನ ಕೂಡ ತೆಗ್ದಿದ್ದಾರೆ. ಅವರಿಗೆ ಒಂದಿಷ್ಟು ರಿಟೈರ್ಡ್ ಆದಾಗ ಒಂದು ಹಿಡಿಗಂಟನ್ನ ಕೊಡಿ ಅಂತ ನಾವೇನು ಯೂನಿಯನ್ ಕಡೆಯಿಂದ ಕೇಳಿದ್ವಿ, ಅದನ್ನ ಕೊಡದೇನೆ ಸಡನ್ನೇ ತೆಗ್ದು ಹಾಕಿದ್ದಾರೆ. ಯಾವುದೇ ಒಂದು ಇಲಾಖೆಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬರಿಗೆ ಕೂಡ ರಿಟೈರ್ಡ್ ಆದರೆ ಅವರಿಗೆ ಆದಂಥ P F I, E S I ಪ್ರತಿಯೊಂದನ್ನು ಕೊಟ್ಟು ಕಳಿಸ್ತಾರೆ ಮನೆಗೆ. ಬಟ್ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಯಾವುದು ಕೂಡ ಒಂದು ಅಮೌಂಟನ್ನ ಕೊಡದೆ ಅವ್ರನ್ನ ಸಡನ್ ಆಗಿ ನೀವು ಕೆಲ್ಸಕ್ಕೆ ಬರಬೇಡಿ ಅನ್ನೋ ಉದ್ದೇಶದಲ್ಲಿ ಹೇಳ್ಬಿಟ್ಟು ಕೆಲಸನ ಸ್ಟಾಪ್ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಇಂತಿಷ್ಟು ಒಂದು ಹಿಡಿಗಂಟು ನಾವು ಕೇಳ್ತಿದ್ದೀವಿ ಎರಡು ಲಕ್ಷ, ಆದರೆ ಅವ್ರು ಎರಡು ಲಕ್ಷನ ಕೊಡ್ತಾರೆ ಅಂತ ನಾವು ಕೇಳ್ತಾ ಇಲ್ಲ. ಅವರಿಂದ ಎಷ್ಟಾಗ್ತದೆ ಅಷ್ಟು. ಈಗ ಆಲ್ರೆಡಿ ಒಂದು ಲೆಟರ್ ಮಾಡಿದ್ದಾರೆ, ನಾವು ಐವತ್ತು ಸಾವಿರ ಕೊಡ್ತಾ ಇದ್ದೀವಿ ಅಂತ. ಯಾರಿಗೆ ಕೂಡ ಇಲ್ಲಿವರೆಗೆ ರಿಟೈರ್ಡ್ ಆದವರಿಗೆ ಐವತ್ತು ಸಾವಿರ ಸಿಕ್ಕಿಲ್ಲ, ಇಲ್ಲಿವರೆಗೆ ಸಿಗ್ಲಿಲ್ಲ. ಅದನ್ನ ಅವ್ರು ಏನು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ, ಅದನ್ನ ಕೊಡ್ಲಿ ಅಂತ ನಾವು ಬೇಡಿಕೆ ಇಟ್ಟಿದ್ದೀವಿ. ಇದೇ ರೀತಿಯಲ್ಲಿ ನಮಗೆ ಬೇಡಿಕೆಗಳನ್ನ ನಾವು ಮುಂದೆ, ನಮಗೆ ಹೆಚ್ಚಿನ ಬೇಡಿಕೆ ಏನೂ ಇಲ್ಲ, ಅವ್ರು ಹೇಳಿರುವಂಥದ್ದನ್ನೇ ನಾವು ಹೇಳ್ತಾ ಇದ್ದೀವಿ. ಮತ್ತೆ ವಿವಿಧ ಇಲಾಖೆಗಳಲ್ಲಿ ಆಶಾ ಕಾರ್ಯಕರ್ತೆ ಅಂದ್ರೆ ಏನು ಅಂತ ಹೇಳಿದ್ರೆ, ಒಬ್ರು ಮನೆಯಲ್ಲಿ ಕೆಲ್ಸಕ್ಕಿದ್ದಂಗೆ. ಇಲ್ಲಿ ಇಲಾಖೆ ಕೆಲಸನ ಬಿಟ್ಟು ಹೊರಗಡೆ ಕೆಲಸ ಕೂಡ ನಾವು ಮಾಡಬೇಕು. ಈವನ್ ಗ್ರಾಮ ಪಂಚಾಯತಿಯಲ್ಲಿ ಒಂದು ಸರ್ವೆ ಕೊಟ್ಟರು ಮಾಡಬೇಕು, ಬಿ ಎಲ್ ಒ ಕೆಲಸ ಮಾಡಬೇಕು, ಪ್ರತಿಯೊಂದು ಕೂಡ ಆರ್ಡರ್, ಇದು ಆರ್ಡರ್ ರೀತಿಯಲ್ಲಿ ನಮಗೆ ಕೆಲಸ ನಡೀತಾ ಇರೋದು. ಸೊ ಈ ಆರ್ಡರ್ ರೀತಿಯಲ್ಲಿ ಕೆಲಸ ಮಾಡೋದನ್ನ ಬಿಡ್ಬೇಕು ಅವರು. ಮತ್ತೆ ಇನ್ನೊಂದು ಏನಂದ್ರೆ, ನಾವು ಡೆಲಿವರಿಗೆ ಕರ್ಕೊಂಡು ಬರ್ತೀವಿ ಯಾವುದೋ ಒಂದು ಹಾಸ್ಪಿಟ್ಲಿಗೆ, ಜಿಲ್ಲಾ ಹಾಸ್ಪಿಟ್ಲಿಗೆ ಆಗಿರ್ಬೋದು, ತಾಲೂಕು ಹಾಸ್ಪಿಟ್ಲಿಗೆ ಆಗಿರ್ಬೋದು, ಪಿ ಎಚ್ ಸಿಗಳಲ್ಲಿ ಆಗಿರ್ಬೋದು, ಡೆಲಿವರಿಗೆ ಕರ್ಕೊಂಡು ಬಂದ್ರೆ ಆಶಾಗಳಿಗೆ ಭದ್ರತೆ ಇಲ್ಲ. ಹೊರಗಡೆ ಒಂದು ಡಿ ಗ್ರೂಪ್ ಅವರು ನಿಲ್ಲುವ ರೀತಿಯಲ್ಲಿ ನಾವು ನಿಲ್ಲಬೇಕು. ಅದು ನಮಗೆ ನಿಲ್ ಒಂದು ಆಶಾ ಕಾರ್ಯಕರ್ತೆಗೆ ಒಂದು ರೂಮುದು ವ್ಯವಸ್ಥೆ ಆಗಬೇಕು, ನಮಗೆ ಬೆಲೆ ಇಲ್ಲ, ಒಂದು ಬೆಲೆ ಕೊಡಬೇಕು, ಅದನ್ನ ನಾವು ಕೇಳ್ತಾ ಇದ್ದೀವಿ. ಪ್ರತಿ ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಈ ಹೋರಾಟ ಇಲ್ಲಿಗೆ ನಿಲ್ಲದಿದ್ರೆ, ಇವತ್ತು ನೋಡಿ ನಾವು ನಿನ್ನೆಯಿಂದನೂ ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ಎಮ್ ಎಲ್ ಎ ಆಗಲಿ, ಎಂ ಪಿ ಆಗಲಿ, ಯಾವುದೇ ಇಲಾಖೆ ಅಧಿಕಾರಿಗಳಾಗ್ಲಿ ಯಾರು ಕೂಡ ಇಲ್ಲಿ ಬಂದಿಲ್ಲ, ನಿಮ್ಮ ಸಮಸ್ಯೆ ಏನು ಅಂತ ಕೇಳಿಲ್ಲ. ಪ್ರತಿಯೊಬ್ಬರಿಗೂ ನಾವು ಕೆಲಸ ಮಾಡಬೇಕು. ಟಿಶ್ಯೂ ಪೇಪರ್ ನಾವು ಒಂಥರ ಯೂಸ್ ಆ್ಯಂಡ್ ಥ್ರೋ ಆಗ್ಬಿಟ್ಟಿದೀವಿ ಅವರಿಗೆ. ಹೇಗೆ ಅಂದ್ರೆ ಅವ್ರಿಗೆ ಇಷ್ಟ ಬಂದಾಗೆ ಅವ್ರಿಗೆ ಇಷ್ಟ ಬಂದ ಕೆಲಸಗಳನ್ನ ನಮ್ಮ ಹತ್ರ ಮಾಡಿಸ್ಕೊಳ್ತಾರೆ. ಬಟ್ ಯಾವುದಕ್ಕೂ ಕೂಡ ಇಂತಿ ನಿಮಗೆ ನೀವು ಇಂಥ ಕೆಲಸ ಮಾಡಿದ್ರೆ ಇಂತಿಷ್ಟು ಅಮೌಂಟ್ ಅಂತ ಹೇಳ್ತಾರೆ, ಅದನ್ನ ಕೂಡ ಕರೆಕ್ಟಾಗಿ ಕೊಡಲ್ಲ ನಮಗೆ. ಯಾವುದೇ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಯಾವುದು ಕೂಡ ನಮಗೆ ಅಮೌಂಟು ಸಿಗ್ ಸಿಗೋದಿಲ್ಲ. ಆದ್ರೆ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ಸ್ಟ್ರೈಕ್ ಮಾಡಬಾರ್ದು, ಮಾಡಿದ್ರೆ ನಿಮ್ಮನ್ನ ಕೆಲಸದಿಂದ ತೆಗಿತೀವಿ, ಈ ತರ ಬೆದರಿಕೆಗಳನ್ನ ಹಾಕ್ತಾರೆ ನಮಗೆ.
ಬೆದರಿಕೆ ಬಂದಿದೆ,
ಅದು ಆಗ್ಬಾರ್ದು.
ಬಂದಿದ್ಯಾ ಬೆದರಿಕೆ?
ಬಂದಿದೆ ಬೆದರಿಕೆ, ಲೆಟರ್ ಮೂಲಕ ಬೆದರಿಕೆ
ಬಂದಿದೆ, ಬಂದಿದೆ, ನೋಟಿಸ್ ಬಂದಿದೆ,
ಯಾರಿಂದ?
ಬಂದಿದೆ ನಮಗೆ.
ಯಾರ ಕಡೆಯಿಂದ ಬಂದಿದೆ?
ನಿನ್ನೆ ನಿನ್ನೆ ಬಂದಿದೆ.
ನಮಗೆ ಆರೋಗ್ಯ ಇಲಾಖೆ ಕಡೆಯಿಂದನೂ ಬಂದಿದೆ, ಸ್ಟೇಟ್ ಇಂದನೂ ಬಂದಿದೆ, ಎಲ್ಲ ಕಡೆಯಿಂದನೂ ನಮಗೆ ಬೆದರಿಕೆ ಬಂದಿದೆ.
ಆರೋಗ್ಯ ಇಲಾಖೆಯಿಂದ ಬಂದಿದೆ, ನಿನ್ನೆ ಪೇಪರಲ್ಲೂ ಬಂದಿದೆ. ಎಲ್ಲರ ಹಾಜರಾತಿ ಡೈಲಿ ಕೊಡ್ಬೇಕು ಅಂತ.
ಈ ಒಂದು ಪೇಪರ್ ಅಲ್ಲಿ ಕೂಡ ಹಾಕಿದ್ದಾರೆ. ಈಗ ನಿನ್ನೆದು ಒಂದು ಪೇಪರ್ ನ್ಯೂಸ್ ಅಲ್ಲಿ ಇದೆ, ನನ್ನ ಹತ್ರ ಇದೆ ವಾಟ್ಸಪ್ ಅಲ್ಲಿ. ಯಾವ ಆಶಾ ಯಾರು ಆಶಾಗಳು ಎಲ್ಲಿ ಸ್ಟ್ರೈಕ್ ಮಾಡ್ತಾರೆ ಅವ್ರನ್ನ ಕೆಲಸದಿಂದ ತೆಗ್ದಾಕಿ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಕೂಡ ಒಂದು ಪೇಪರ್ ನ್ಯೂಸ್ ಅಲ್ಲಿ ಹಾಕಿದ್ದಾರೆ. ನಾವು ಕೆಲಸ ಮಾಡುವಾಗ ನಮ್ಮ ಹತ್ರ ಚೆನ್ನಾಗಿ ಕೆಲಸ ಮಾಡಿಸ್ಕೊಳ್ತಾರೆ. ಅವ್ರೊತ್ತಿಗೆ ಸ್ಟ್ರೈಕ್ ಮಾಡಿ ನಮಗೆ ಬೇಕಾಗಿದ್ನ ನಾವು ಕೇಳುವಾಗ ಮಾತ್ರ ಯಾಕೆ ಈ ತರ ಕಾನೂನುಗಳು ಬರುತ್ತೆ ಅಲ್ವಾ? ನಾವು ಕೆಲಸ ಮಾಡೋದಕ್ಕೆ ನಮಗೆ ಕರೆಕ್ಟಾಗಿ ಸಂಬಳ ಕೊಡ್ತಾರೋ ಸಂಭಾವನೆ ಕೊಡ್ತಾರೋ ಅದನ್ನ ಕರೆಕ್ಟಾಗಿ ಕೊಡ್ಲಿ, ಅಷ್ಟು ಮಾತ್ರ.
ಪ್ರತಿಭಟನೆಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷೆ ತೆಕ್ಕಡೆ ಪೂರ್ಣಿಮಾ, ಸೋಮವಾರಪೇಟೆ ತಾಲೂಕು ಅಧ್ಯಕ್ಷೆ ಜ್ಯೋತಿ, ವಿರಾಜಪೇಟೆ ತಾಲೂಕು ಅಧ್ಯಕ್ಷೆ ಸುಮನ್ ಹಾಗೂ ಪದಾಧಿಕಾರಿಗಳು ಸೇರಿದಂತೆ ನೂರಾರು ಆಶಾ ಕಾರ್ಯಕರ್ತೆಯರು ಪಾಲ್ಗೊಂಡಿದ್ದರು.